ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೀರ್ತಿ ವೈಷ್ಣವ್ಗೆ ಎಲ್ಲ ಸತ್ಯ ಹೇಳೋಕೆ ಮುಂದಾಗ್ತದಾಳೆ. ವೈಷ್ಣವ್ ಬಿಗ್ ಶಾಕ್ಗೆ ಒಳಗಾಗ್ಬೇಕಾಗಿದೆ. ಹಾಗಿದ್ರೆ ಅಂಥದ್ದು ಏನಾಗೋಯ್ತು? ಈ ಕಡೆ ಅರೆಸ್ಟ್ ಆಗ್ಬೇಕಾಗಿರೋ ಕೀರ್ತಿ ಅರೆಸ್ಟ್ ಆಗ್ತಿಲ್ಲ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಪ್ಲಾನ್ ಪ್ರಕಾರ ಎಲ್ಲ ಕೂಡ ನಡೀತಾ ಇದೆ. ಭಾನುಮತಿ ಮತ್ತೆ ಕಾವೇರಿ ಸೇರ್ಕೊಂಡಿದ್ದೆ ಇಲ್ಲಿ ಕಿಡ್ನಾಪ್ಗೋಸ್ಕರ ಪ್ಲಾನ್ ಮಾಡ್ಕೋತಾರೆ. ಅಲ್ಲಿ ಇಲ್ಲಿ ಕಾವೇರಿ ತಂದೆ ಮೈಂಡ್ ಗೇಮನ್ನ ಕೂಡ ಆಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಒಬ್ಬರ ಕಿಡ್ನಾಪ್ ಆಗೋದಿಲ್ಲ, ಇಬ್ಬರ ಕಿಡ್ನಾಪ್ ಆಗತ್ತೆ. ಇಬ್ಬರ ಕಿಡ್ನಾಪ್ ಆಗೋದ್ರ ಜೊತೆಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗತ್ತೆ. ಇದರಿಂದಾಗಿ ಕೀರ್ತಿ ಮೇಲೆ ಡೌಟ್ ಬರುತ್ತೆ. ಎಲ್ಲ ಡೌಟ್ಗೂ ಕೂಡ ತೆರೆ ಕೂಡ ಬೀಳುತ್ತೆ. ಇಲ್ಲಿ ಯಾವಾಗ ಇದಕ್ಕೆಲ್ಲ ಕಾರಣ ಕಿಡ್ನಾಪ್ ಮಾಡಿಸಿದ್ದೆ ಕೀರ್ತಿ, ನಮ್ಮ ಬಾಸೇ ಕೀರ್ತಿ ಅಂತ ರೌಡಿಗಳು ಹೇಳಿದ್ರು, ಆವಾಗ ಶುರು ಆಗತ್ತೆ ನೋಡಿ ಗೊಂದಲ ಅಂತಕ್ಕಂಥದ್ದು. ಆದ್ರೆ ಕೀರ್ತಿ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನಂತ ಕೆಲಸ ಮಾಡೋದಿಲ್ಲ ಲಕ್ಷ್ಮಿ, ನಂಬೇಡ ಅವ್ರ ಮಾತನ್ನ, ನಿಜವಾಗ್ಲೂ ಅವ್ರು ಯಾಕೆ ಹೇಳ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳ. ಜೊತೆಗೆ ಯಾರ್ ನೀವು, ಯಾಕೆ ಈ ರೀತಿ ನನಗೆ ಹೇಳ್ತಿದ್ರ, ನಾನ್ ನಿಮ್ಗೆ ಕಿಡ್ನಾಪ್ ಮಾಡೋದಕ್ಕೆ ಡೀಲ್ ಕೊಟ್ನಾ? ಸುಮ್ನೆ ವಿನಾಕಾರಣ ಇಲ್ದೇ ಇರೋದನ್ನೆಲ್ಲ ಮಾತಾಡ್ಬೇಡಿ. ಯಾರ್ ನೀವು, ನನ್ಗೆ ಯಾರು ಅಂತ ಗೊತ್ತಿದ್ಯಾ? ಆಮೇಲೆ ಹೆಚ್ಚು ಕಡಿಮೆ ಆದ್ರೆ ನಾನು ಹೊಣೆ ಆಗೋದಿಲ್ಲ, ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ, ಬೆದರಿಸ್ತಿದ್ದಾಳೆ. ಆದ್ರೆ ಏನ್ ಮೇಡಮ್, ಯಾಕೆ ಈಗ್ಲೇ ಹೇಳ್ಬಾರ್ದಿತ್ತ? ನಾವ್ ಎಲ್ಲೂ ಎಲ್ಲಾ ಕಿಡ್ನಾಪ್ ಕೆಲಸ ಆಯ್ತು ಅಂತ ಅನ್ಕೊಂಡು ಹೇಳ್ಬಿಟ್ವಿ, ಹೇಳಿ ತಪ್ಪಾಗೋಯ್ತಾ ಮೇಡಮ್? ಸಾರಿ ಮೇಡಮ್, ಇವಾಗ ಏನ್ ಮಾಡ್ಬೇಕು ಹೇಳಿ, ನಿಮ್ಮ ಅಣತೆ ಪ್ರಕಾರ ನಡೀತೀವಿ, ಯಾಕ್ ಯಾಕಂದ್ರೆ ನೀವೇ ಅಲ್ವಾ ನಮ್ ಬಾಸ್ ಅಂತ ರೌಡಿಗಳು ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗ್ತದೆ, ಏನ್ ಹೇಳ್ತಿದ್ದಾರೆ ಕೀರ್ತಿ ಅವರೆಲ್ಲ ಅಂತ. ಹೇಳ್ದೆ ಅಲ್ವಾ ಲಕ್ಷ್ಮಿ, ನಾನಿದ್ ಯಾವ್ದಕ್ಕೂ ಕೂಡ ಕಾರಣ ಅಲ್ಲ, ನಿನ್ಗೂ ಕೂಡ ಗೊತ್ತಿದೆ ಅಲ್ವಾ, ನನ್ಗೆ ಏನೇ ಹೇಳಿದ್ರು ಕೂಡ ಸ್ಟ್ರೈಟ್ ಅವೇ ಎಲ್ಲಾನು ಕೂಡ ಹೇಳ್ಬಿಡ್ತೀನಿ, ಈ ರೀತಿ ಎಲ್ಲ ನಾನು ಮಾತನಾಡೋದಿಲ್ಲ ಅಂತ. ಆದ್ರೂ ಕೂಡ ಇವ್ರ ಮಾತನ್ನ ನಂಬ್ತಿದ್ಯಾ ಅಂದಾಗ ನಂಬ್ಲೇಬೇಕಾಗತ್ತಲ್ವಾ, ನೀವು ಕೂಡ ತುಂಬಾ ಬಾರಿ ಅದೇ ರೀತಿ ನಡ್ಕೊಂಡಿದ್ರಲ್ಲ ಅಂತ ಹೇಳ್ತಾಳೆ ಲಕ್ಷ್ಮಿ. ಆದ್ರೆ ಬಂದ ಕ್ಷಣ ಕೀರ್ತಿ ಶಾಕ್ ಆದ್ರೆ ಇದೆಲ್ವೂ ಕೂಡ ನಾಟಕ ಅನ್ನೋ ಸನ್ನೆ ಕೂಡ ಮಾಡ್ತಾಳೆ ಲಕ್ಷ್ಮಿ. ನಂತರ ಈ ಕಡೆ ಇಬ್ರು ಕೂಡ ಸೇರ್ಕೊಂಡಿದ್ದು ರೌಡಿಗಳಿಗೆ ಪಾಠ ಕಲಿಸೋದಕ್ಕೆ ಮುಂದಾಗ್ತಾರೆ. ಹಾಗಾಗಿ ಇಲ್ಲಿ ಗಂಟನ್ನ ಬಿಚ್ಚಿ ಅನ್ನೋದ್ರ ಮುಖಾಂತರ ಇಲ್ಲಿ ರೌಡಿಗಳನ್ನೇ ಮಿಸ್ಲೀಡ್ ಮಾಡ್ತಿದ್ದಾರೆ. ಜೊತೆಗೆ ಇಬ್ರು ಕೂಡ ಗಂಟನ್ನ ತಾವೇ ಬಿಚ್ಕೊಂಡು ರೌಡಿಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದ್ರ ನಡುವೆ ಕಾರುಣಿ ಅವ್ರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇನ್ ರೌಡಿಗಳಿಗೆ ಹಿಗ್ಗಾಮುಗ್ಗ ಏನೋ ಬಾರಿಸ್ತಾರೆ ಲಕ್ಷ್ಮಿ ಮತ್ತೆ ಕೀರ್ತಿ. ಆದ್ರೆ ಅದಾದ ನಂತರ ಏನಾಗುತ್ತೆ, ದೊಡ್ಡ ಅನಾಹುತನೇ ನಡ್ದೋಗ್ಬಿಡತ್ತೆ. ಆ ರೌಡಿಗಳು ಒಮ್ಮೆಲೆ ಅವ್ರಿಬ್ರ ಮೇಲೆ ಹೌಹಾರ್ಬಿಡ್ತಾರೆ. ಇಲ್ಲಿ ಕೀರ್ತಿ ನೇ ಲಕ್ಷ್ಮಿಗೆ ಚುಚ್ಚೋ ರೀತಿ ಆಗ್ಬಿಡತ್ತೆ. ಯಾವಾಗ ಇಲ್ಲಿ ಕೀರ್ತಿ ರೌಡಿಗಳನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ಯಾರು ಹೇಳಿದ್ದು, ನಾನ್ ನಿಮ್ಮನ್ನ ಈ ರೀತಿ ಮಾಡಿ ಅಂತ ಹೇಳಿದ್ನ, ನಾನ್ ನಿಮ್ ಬೋಸ ಬೋಸ ಅಂತ ಕೇಳ್ತಿದ್ದಾಗೆ ಆ ಕಡೆ ಲಕ್ಷ್ಮಿ ಮೇಲೆ ಮತ್ತೊಬ್ಬ ದಾಳಿ ಮಾಡ್ತಾನೆ. ಲಕ್ಷ್ಮಿನ ಅಲ್ಲಿಂದ ಬಚಾವ್ ಮಾಡ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಕೀರ್ತಿ ಚಾಕುನ ಇಟ್ಕೊಂಡು ಹೆದರ್ಸೋಕೆ ಮುಂದಾಗ್ತಾಳೆ. ಬಟ್ ಬೈ ಆಕ್ಸಿಡೆಂಟ್ಲಿ ಕೀರ್ತಿ ಚಾಕುನ ಚುಚ್ಬಿಡ್ತಾಳೆ. ಆದ್ರೆ ಅದು ತಪ್ಪಿ ಲಕ್ಷ್ಮಿಗೆ ಬಿದ್ಬಿಡುತ್ತೆ. Wow madam, super madam, second plan ನ ಎಕ್ಸಿಕ್ಯೂಟ್ ಮಾಡೇ ಬಿಟ್ರಲ್ಲ ಅನ್ನೋ ಮಾತು ಕೂಡ ಲಕ್ಷ್ಮಿ ಕಿವಿಗೆ ಬೀಳುತ್ತೆ. ತಕ್ಷಣ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಾಳೆ. ಕೀರ್ತಿ ಶಾಕ್ ಆಗ್ತಾಳೆ, ಕಾರುಣ್ಯ ಶಾಕ್ ಆಗ್ತಾರೆ. ಅದರ ನಡುವೆ ವೈಷ್ಣವ್ ಕೃಷ್ಣ ಎಂಟ್ರಿ ಕೊಡ್ತಾರೆ. ನಂತರ ಕೃಷ್ಣ ಅವರು ರೌಡಿಗಳನ್ನ ಚೇಸ್ ಮಾಡ್ತಾರೆ. ರೌಡಿಗಳನ್ನ ಚೇಸ್ ಮಾಡಿ ಹಿಗ್ಗಾ ಮುಗ್ಗಾ ಬಾರ್ಸೆ ಬಾಯ್ ಬಿಡ್ಸೇ ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ಕೀರ್ತಿ ಅಂತ ಹೇಳ್ತಾರೆ. ಅದನ್ನ ಕೂಡ ವಿಡಿಯೋ ಮಾಡ್ಕೋತಾರೆ. ನಂತರ ಇಲ್ಲಿ ಹಾಸ್ಪಿಟಲೈಸ್ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಅಲ್ಲಿ ಲಕ್ಷ್ಮಿನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಕೂಡ ಬದುಕೋದು ತುಂಬಾನೇ ಕಷ್ಟ, ನಾವು ಆಪರೇಷನ್ ಮಾಡ್ಬೇಕಾಗಿದೆ, ಡಾಕ್ಯುಮೆಂಟ್ಸ್ ನ ಕ್ಲಿಯರ್ ಮಾಡಿ ಅಂತ ಹೇಳ್ತಾರೆ. ನಂತರ ಕಾವೇರಿ ಅವರು ಸುಪ್ರೀತಾ ಬರ್ತದಾಗೆ ವೈಷ್ಣವಮ್ಮ ಬಾಡಿ ಪೂರ್ತಿ ರಕ್ತ ಆಗಿತ್ತಮ್ಮ, ಲಕ್ಷ್ಮಿ ಅವ್ರು ಇಲ್ದ ನನ್ನಿಂದ ಇರಕ್ಕಾಗಲ್ಲ ಅಮ್ಮ ಅಂತ ಹೇಳ್ತಿರುವಷ್ಟರಲ್ಲಿ ಇದೆಲ್ಲ ಹೇಗಾಯ್ತು, ಏನು ಯಾರು ಮಾಡಿದ್ದು ಅಂತಂದ್ರೆ ಅಷ್ಟರಲ್ಲಿ ಕೃಷ್ಣ ಅವ್ರು ಬಂದಿದ್ದೆ ಕಾವೇರಿ ಅವ್ರ ಮೇಲೆ ಹವ್ವಾರ್ತಾರ. ಇದಕ್ಕೆಲ್ಲ ನೀನೇ ಕಾರಣ, ಚಿಕ್ಕದ್ರಿಂದ ಕೀರ್ತಿನ ತಡೆ ಹಿಡ್ದಿದ್ರೆ ನಮ್ಮ ಮನೆಗೆ ಬರೋದನ್ನ ಇಷ್ಟೆಲ್ಲ ನಡೀತತ್ತ, ಈಗ ಆರಾಮಾಯ್ತಲ್ವಾ, ನಿನ್ ಸೊಸೆ ಆಪರೇಷನ್ ಥಿಯೇಟ್ರಲ್ಲಿ ಇದ್ದಾಳೆ ಅಂತ ಅಂತ ಹೇಳ್ತಿದ್ರೆ ಏನಿದು, ಏನ್ ಮಾತಾಡ್ತಿದ್ರ ಅಂತ ಕಾವೇರಿ ಕನ್ಫ್ಯೂಷನ್ ಆಗ್ತಾರೆ. ಈ ಕಡೆ ಕಾವೇರಿ ಕನ್ಫ್ಯೂಷನ್ ಆಗ್ತಿದ್ರೆ ಕೀರ್ತಿ ಏನ್ ಅಂಕಲ್ ಯಾರ್ ಮಾಡಿದ್ದು ಇದನ್ನ ಅಂತಿದ್ದಾಗೆ ಕೆನ್ನೆಗೆ ರಪ್ಪಂತ ಹೇಳಿ ಬಾರಿಸ್ತಾರೆ. ರಪ್ಪಂತ ಹೇಳಿ ಬಾರಿಸ್ತಿದ್ದಾಗ ಈ ಕಡೆ ಕಾರುಣ್ಯ ಅವರು ಕಿರ್ಚಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಕೀರ್ತಿನೇ ಅಂತ ಹೇಳ್ತಾರೆ. ಇಲ್ಲಿ ಯಾರು ಕೂಡ ನಂಬೋದಕ್ಕೆ ರೆಡಿ ಇಲ್ಲ. ಆದ್ರೆ ಈ ಕಡೆ ಕಾವೇರಿಗೆ ಅವ್ರಿಗೆ ಫುಲ್ ಖುಷಿ ಆಗ್ತದ, ಎಲ್ಲ ಕೀರ್ತಿ ಮೇಲೆ ಬರ್ತದೆ ಅಂತ. ಬಟ್ ವೈಷ್ಣವ್ ಸುಪ್ರೀತಾ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಕಾರುಣ್ಯ ಮತ್ತೆ ಕೀರ್ತಿ ಎಷ್ಟೇ ನಾವು ಮಾಡಿಲ್ಲ ಅಂತ ಹೇಳಿದ್ರು ಕೂಡ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಡುವೆ ಪೊಲೀಸ್ ಅವ್ರು ಕೂಡ ಬರ್ತಾರೆ. Because police ಅವ್ರಿಗೆ ಕಾರುಣ್ಯ ಅವರೇ ಇನ್ಫಾರ್ಮ್ ಮಾಡಿರ್ತಾರೆ, ಹಾಸ್ಪಿಟಲ್ ಅವರು ಹೇಳಿದ್ರು ಅಂತ. ಬರ್ತಿದ್ದಾಗೆ ಇವಳೆ ಇವಳನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ, ಇವಳಿಂದಾನೇ ಇಷ್ಟೆಲ್ಲ ಆಗಿದ್ದು, ಇವಳೇನೆ ಲಕ್ಷ್ಮಿಗೆ ಇಂಥ ಕೆಲಸ ಮಾಡಿರೋದು ಅಂತ ವೈಷ್ಣವ್ ಮನೆಯವರೆಲ್ಲರೂ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿ ನೀನ್ ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ವೈಷ್ಣವ್ ತಬ್ಬಿ ಬಾಗ್ತಿದ್ರೆ ನೀನು ಕೂಡ ನನ್ನ ನಂಬೋದಿಲ್ವಾ ವೈಷ್ಣವ್ ಅಂತ ಕೀರ್ತಿ ಕಣ್ಣೀರ್ ಹಾಕ್ತಿದ್ದಾಳೆ. ನಂತರ ಇಂಟ್ರೋಗೇಷನ್ ಮಾಡೋಕೆ ಕುತ್ಕೊಂಡ್ರೆ ಇಲ್ಲಿ ಒಬ್ರು ಒಬ್ಬೊಬ್ರು ಒಂದೊಂದನ್ನ ಮಾತಾಡ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವ್ರಂತೂ ನನ್ನ ಮಗಳನ್ನ ಏನ್ ಅನ್ಕೊಂಡಿದ್ರ, ಅವಳು ಕೀರ್ತಿ ರಘುವೀರ್ ಅನ್ನೋದು ನೆನಪಿಲ್ಲಿ, ಅವಳೇನ್ ಕಾಮನ್ ಪೀಪಲ್ ಅಲ್ಲ ನೀವು ಆಡ್ದಾಗ ಆಡ್ಸೋಕೆ. ನೋಡಿ ಅರೆಸ್ಟ್ ವಾರೆಂಟ್ ತಂದಿದ್ದೀರಾ ನೀವು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಅಂತ ಕಾರುಣ್ಯ ಅವ್ರು ಕೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಇವಳೇನೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ರೌಡಿಗಳು ಹೇಳಿರೋ ಸಾಕ್ಷಿನ ಕೃಷ್ಣ ಅವರು ತೋರಿಸ್ತಾರೆ. ಇಲ್ಲಿ ಕೀರ್ತಿಯಿಂದ ಲಕ್ಷ್ಮಿಗೆ ಈ ರೀತಿ ಆಗಿದ್ರೆ ಖಂಡಿತ ಕೀರ್ತಿನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ವೈಷ್ಣವ್ ಹೇಳ್ತಾ ಇದ್ದಾನೆ. ನಂತರ ನೋಡಿ ನಾನು ಇಲ್ಲಿ ವಿಚಾರಿಸಿ ಹೋಗೋಣ ಅಂತ ಬಂದೆ, ನಿಮ್ಗೇನಾದ್ರು ಕಂಪ್ಲೇಂಟ್ ಕೊಡ್ಬೇಕು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ, ಆನಂತರ ನಾನು ಆಕ್ಷನ್ ತಗೋತೀನಿ ಅಂತ ಹೇಳ್ತಾರೆ. ಮೊದಲು ಇಲ್ಲಿ ಲಕ್ಷ್ಮಿ ಹುಷಾರಾಗ್ಬೇಕು ಅನ್ನೋದನ್ನ ಎಲ್ಲರೂ ಕೂಡ ಬಯಸ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿ ಅವರು ಯಾರಿಗೂ ಗೊತ್ತಾಗದೆ ಇರೋ ಜಾಗದಲ್ಲಿ ಕೀರ್ತಿನ ಕರ್ಕೊಂಡ್ ಬಂದು ಕೆನ್ನೆಗೆ ಬಾರಿಸ್ತಾರೆ. ಆಂಟಿ ನೀವು ಕೂಡ ಅಂದಾಗ ಹೌದು, ನಾನ್ ನಿನ್ಗೆ ಹೇಳಿದ್ದು ಜಸ್ಟ್ ಲಕ್ಷ್ಮಿನ ದೂರ ಮಾಡು ಅಂತಾನೆ ಹೊರತು ಅವಳ ಪ್ರಾಣಕ್ಕೆ ಆಪತ್ ತಗೊಂಡ್ ಬಾ ಅಂತಲ್ಲ. ಇವತ್ತು ಅವಳು ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ, ಅದಕ್ಕೆಲ್ಲ ಕಾರಣ ನೀನೇ ಅಂತಿದ್ರೆ ಇಲ್ಲ ಆಂಟಿ ನಾನು ಆ ಕೆಲಸ ಮಾಡಿಲ್ಲ, ದಯವಿಟ್ಟು ನೀವಾದ್ರೂ ನಂಬಿ ಅಂತ ಹೇಳ್ತಿದ್ರೆ ಇನ್ ನಿನ್ ಮಾತು ನಂಬ್ತಾರ, ಕಣ್ಮುಂದೆ ಕಾಣಿಸ್ತಿಲ್ವಾ, ಸಾಕ್ಷಿ ಇಲ್ವಾ ಅಂತ ಹೇಳ್ತಿದ್ದಾರೆ. ತಾವು ಮಾಡಿರೋದು ಎಲ್ಲವನ್ನ ಕೂಡ ಕೀರ್ತಿ ಮೇಲೆ ಹಾಕೋಕೆ ಮುಂದಾಗ್ಬಿಟ್ಟಿದ್ದಾರೆ. ನಂತರ ಇಲ್ಲಿ ಕೀರ್ತಿ ಕೂಡ ಅಲ್ಲೇ ಇದ್ದಾಳೆ, ವೈಷ್ಣವ್ ಕೂಡ, ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಕೀರ್ತಿ ಅಂತೂ ಹೋಗೋದಕ್ಕೆ ರೆಡಿ ಇಲ್ಲ. ಆ, ಲಕ್ಷ್ಮಿ ಎದೆ ಹೇಳಿ, ಲಕ್ಷ್ಮಿಗೆ ಮಾತ್ರ ಗೊತ್ತು ನಾನು ಏನು ಅಂತ, ನಾನು ಮಾಡಿಲ್ಲ ಅನ್ನೋ ಸತ್ಯ ಅಂತ ಹೇಳಿ ಹುಚ್ಚಿ ಥರ ಆಡ್ತಿದ್ದಾಳೆ. ಬೇಗ ಆಪ್ರೇಷನ್ ಮಾಡಿ ಅಂತ ಹೇಳ್ತಿದ್ರೆ ಅಲ್ಲಿ ಆಪ್ರೇಷನ್ ನಡೀತಾ ಇದೆ, ಬೇಗ ಮಾಡಿ, ಲಕ್ಷ್ಮಿಗೆ ಎಚ್ಚರ ಆಗಬೇಕು, ಅವಳು ಸತ್ಯ ಹೇಳಬೇಕು, ಅವಳಿಗೆ ಮಾತ್ರ ಗೊತ್ತಿರೋದು ನಾನು ಮಾಡಿಲ್ಲ ಅನ್ನೋ ಸತ್ಯ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಲಕ್ಷ್ಮಿ ಕಿವಿಗೆ ಬಿದ್ದಿದ್ದು ಬಾಸ್ ನೀವು ಸೆಕೆಂಡ್ ಬಿ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿದ್ರ ಅನ್ನೋ ಮಾತು ಕೊನೆ ಬಾರಿ. ಹಾಗಿದ್ರೆ ಆ ಮಾತನ್ನ ನಂಬ್ತಾಳ ಅಥವಾ ಕೀರ್ತಿ ಎಂತ ಹುಡುಗಿ ಅನ್ನೋದನ್ನ ನಂಬ್ತಾಳ? ವೈಷ್ಣವ್ ಚಿಕ್ಕದ್ರಿಂದ ಜೊತೆಲಿ ಇದ್ರೂ ಕೂಡ ಕೀರ್ತಿನ ಅರ್ಥ ಮಾಡ್ಕೊಳ್ಳೇ ಇಲ್ಲ ಲಕ್ಷ್ಮಿಗಿಂತ ಅಂತ ಅನ್ಸುತ್ತೆ ಮುಂದೊಂದು ದಿನಗಳಲ್ಲಿ. ನಂತರ ಈ ಕಡೆ ಸುಪ್ರೀತ್ ಅವರು ಕೀರ್ತಿ ಇಲ್ಲ ಇದ್ದಾಳೆ, ಅವಳನ್ನ ಮೊದಲು ಇಲ್ಲಿಂದ ಕಳ್ಸು, ಅವಳಿದ್ರೆ ಮತ್ತಷ್ಟು ಕಸವಿಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಬಂದಿದ್ದೆ, ಕೀರ್ತಿನ ನೀನ್ ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ರೆ ಕೀರ್ತಿ ನಾನು ಹೋಗೋದಿಲ್ಲ, ನಾನು ತಪ್ಪು ಮಾಡಿಲ್ಲ, ನಾನು ಯಾಕೆ ಹೋಗ್ಲಿ? ಲಕ್ಷ್ಮಿಗೆ ಎಚ್ಚರ ಆಗತ್ತಾ? ಲಕ್ಷ್ಮಿ ಹೇಳ್ತಾಳೆ ಇದನ್ನೆಲ್ಲ ನಾನು ಮಾಡಿಲ್ಲ ಅಂತ, ಯಾಕಂದ್ರೆ ಅವಳಿಗೆ ತುಂಬಾ ಚೆನ್ನಾಗ್ ಗೊತ್ತು ಇದು ಯಾವ್ದನ್ನ ಕೂಡ ನಾನು ಮಾಡಿಲ್ಲ ಅಂತ, ಅವಳು ಮಾತ್ರ ನನ್ನ ನಂಬೋಕ್ ಸಾಧ್ಯ ಅಂತ ಕೀರ್ತಿ ಹುಚ್ಚಿ ತರ ಆಡ್ತಿದ್ದಾಳೆ. ಜೊತೆಗೆ ವೈಷ್ಣವ್ ಹತ್ರ ಅವಳು ಮತ್ತೆ ವೈಷ್ಣವಿ ಇಬ್ರೇನೆ ಮಾತಾಡ್ತಿದ್ದಾಳೆ. ಕುಸ್ತೋಗಿರೋ ಕೀರ್ತಿ ಮುಂದೆ ವೈಷ್ಣವ್ ಬಂದು ಕುತ್ಕೊಂಡಾಗ ಈ ಕಡೆ ನೋಡು ವೈಷ್ಣವ್, ಇಲ್ಲಿ ಲಕ್ಷ್ಮಿಗೆ ನಾನು ನಿನ್ನ ಲವರ್ ಅಂತ ಗೊತ್ತಾಗಿತ್ತು, ಅದಕ್ಕೋಸ್ಕರನೇ ನಾನು ಅವಳು ದೇವಸ್ಥಾನದಲ್ಲಿ ಭೇಟಿ ಮಾಡ್ಬೇಕು ಅನ್ಕೊಂಡ್ವಿ, ನಿನ್ನನ್ನ ಕೂಡ ದೇವಸ್ಥಾನ ಕರ್ತಿದ್ದು ಅದಕ್ಕೋಸ್ಕರನೇ. ಮೂವರು ಕೂಡ ಅಲ್ಲಿ ನಮ್ಮ ಜೀವನದ ಬಗ್ಗೆ ನಿರ್ಧಾರ ಮಾಡ್ಬೇಕು ಅಂತ. ಇಬ್ಬರು ಹುಡುಗಿರು ಕೂಡ ನಿನ್ನ ಬಿಟ್ಕೊಡೋಕೆ ರೆಡಿ ಇಲ್ಲ, ನಿನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಹಾಗಾಗಿ ನಿನ್ನ ನಿರ್ಧಾರ ಏನು ಅನ್ನೋದು ನಮ್ಗೆ ಸಿಗ್ಬೇಕಿತ್ತು, ಅದಕ್ಕೋಸ್ಕರನೇ ದೇವಸ್ಥಾನದಲ್ಲಿ ಭೇಟಿ ಮಾಡೋಣ ಅಂತ ಹೇಳಿದ್ದು. ಆದ್ರೆ ನಂತರ ಕಿಡ್ನಾಪ್ ಆಯ್ತು, ನಂತರ ರೌಡಿಗಳು ಈ ರೀತಿ ಎಲ್ಲ ಮಾಡಿದ್ರು ಅಂತ ಹೇಳ್ತಿದ್ದಾಳೆ. ಈ ಮಾತನ್ನೆಲ್ಲ ಕೇಳಿ ವೈಷ್ಣವ್ಗೆ ಶಾಕ್ ಆಗ್ತದ. ಜೊತೆಗೆ ನಿನ್ನ ಹತ್ರ ಒಂದು ವಿಷಯ ಹೇಳಲೇಬೇಕು ನಾನು, ಇನ್ ಮುಚ್ಚಿಟ್ಟಿರೋ ಪ್ರಯೋಜನ ಇಲ್ಲ ಅಂತ ಕೀರ್ತಿ ಹೇಳೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಕೀರ್ತಿ ಹೇಳೋಕ್ ಹೋಗ್ತಿರೋ ವಿಷಯ ಏನು ಅಂತ ಅನ್ಕೊಂಡ್ರೆ ಜಾತಕದ ವಿಷಯ. ಆ ಒಂದು ವಿಷಯನ ವೈಷ್ಣವಿಂದ ಮುಚ್ಚಿಟ್ಟಿರೋ ಕೀರ್ತಿ ಇವತ್ತು ಆ ವಿಷಯನ ಕೂಡ ರಿವೀಲ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಏನದು ಅಂತ ಕೀರ್ತಿನ ಕೇಳ್ತಿದ್ರೆ, ಹಾಗಿದ್ರೆ ಕೀರ್ತಿ ಜಾತಕದಿಂದಾನೇ ನಾನು ನಿನ್ನನ್ನ ದೂರ ಮಾಡ್ಕೊಂಡಿದ್ದು, ನಿನ್ನ ಜೀವ ಉಳಿಸೋದಕ್ಕೋಸ್ಕರ. ಆ ವಿಷಯ ಲಕ್ಷ್ಮಿಗೂ ಕೂಡ ಗೊತ್ತಾಯ್ತು. ಇದಕ್ಕೆಲ್ಲ ಕಾರಣ ಕಾವೇರಿ ಅನ್ನೋ ಸತ್ಯ ಹೇಳ್ಬಿಡ್ತಾಳ. ಕಾವೇರಿ ಅವರ ಪ್ಲಾನ್ ಕಾವೇರಿಗೆ ಉಲ್ಟಾ ಹೊಡಿಯತ್ತ, ಮಗ ಕೂಡ ಕಾವೇರಿ ಮುಂದೆ ತಿರುಗಿ ಬೀಳ್ತಾನ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವಿಚ್ ಮಾಡೋದನ್ನು ಮರಿಬೇಡಿ.